ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Karna serial social ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಜಸ್ಟ್ ಯಾವುದೇ ಒಂದು ಪ್ರೋಮೋನ ಬಿಟ್ಟರು, ಯಾವುದೇ ಒಂದು ಕ್ಲಿಪ್ಗಳು ಅಪ್ಡೇಟ್ ಆಯಿತು ಅಂತಂದರೆ ಆ ಎಲ್ಲ ರೀತಿಯಾದಂತಹ ವಿಡಿಯೋಸ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಟ್ರೆಂಡ್ ಆಗ್ತಿದೆ. ಕಿರಣ್ ರಾಜ್ ಅವರ ಒಂದು ಮೊದಲನೇ ಪ್ರೋಮೋ ಬಿಟ್ಟಾಗ ಆ ಒಂದು ಪ್ರೋಮೋ 11 ಮಿಲಿಯನ್ ವ್ಯೂಸ್ ಅನ್ನ ಪಡೆದುಕೊಂಡು ಒಂದು ದಾಖಲೆಯನ್ನ ಸೃಷ್ಟಿ ಮಾಡಿತ್ತು. ಆ್ಯಂಡ್ ಭವ್ಯ ಗೌಡ ಅವರು ಈ ಒಂದು ಸೀರಿಯಲ್ನ ಹೀರೋಯಿನ್ ಅಂತ ಹೇಳಿ ಅನೌನ್ಸ್ ಆದಾಗ ಮತ್ತೊಂದು ದಾಖಲೆಯನ್ನು ಸೃಷ್ಟಿ ಆಯಿತು ಅಂತಲೇ ಹೇಳ್ಬೋದು. ಆ ಮಟ್ಟಕ್ಕೆ ಈ ಒಂದು ಸೀರಿಯಲ್ ಟ್ರೆಂಡ್ ಆಯಿತು. ಆ್ಯಂಡ್ ಮತ್ತೆ ನಮ್ರತಾ ಗೌಡ ಅವರು ಈ ಒಂದು ಸೀರಿಯಲ್ನ ನಾಯಕಿ ಅಂತ ಹೇಳಿದಾಗ ಮತ್ತೊಂದಿಷ್ಟು ಕನ್ಫ್ಯೂಷನ್ಸ್ಗಳು ಕ್ರಿಯೇಟ್ ಆಯಿತು. ಲೈಕ್ ಮೊದಲನೇ ನಾಯಕಿ ಯಾರಾಗ್ತಾರೆ, ಎರಡನೇ ನಾಯಕಿ ಯಾರಾಗ್ತಾರೆ ಅಂತ ಹೇಳಿ ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ಶುರು ಆಯಿತು. ಬಟ್ ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕರ್ಣ ಸೀರಿಯಲ್ ಬಂದಾಗ್ಲಿಂದನೂ, ಮೊದಲನೇ ಪ್ರೋಮೋ ಬಂದಾಗ್ಲಿಂದನೂ ಇಲ್ಲಿವರೆಗೂ ಸಹ ಟ್ರೆಂಡಿಂಗಲ್ಲೇ ಇದೆ. ಯಾವುದೋ ಒಂದು ವಿಚಾರಕ್ಕೆ ಚರ್ಚೆ ಆಗ್ತಾನೆ ಇರುತ್ತೆ ಅಂತ ಹೇಳ್ಬೋದು. ಈಗಿರ್ಬೇಕಾದ್ರೆ ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ, ಸೆಕೆಂಡ್ ಪ್ರೋಮೋದಲ್ಲಿ ಏನೇನು ಇರುತ್ತೆ ಅಂತ ಹೇಳಿ ಸಾಕಷ್ಟು ಜನ ವೇಟ್ ಮಾಡ್ತಿದ್ದು ಉಂಟು. ಬಟ್ ಹತ್ತತ್ರ 1-1.5 ತಿಂಗಳು ಆಗ್ತಾ ಬಂದ್ರು ಸಹ ಸೆಕೆಂಡ್ ಪ್ರೋಮೋನ ಕರ್ಣ ಸೀರಿಯಲ್ ಟೀಮ್ ಅವರು ಅಪ್ಡೇಟ್ ಮಾಡಿರ್ಲಿಲ್ಲ. ಕೆಲವೊಂದಿಷ್ಟು ರೀಸನ್ಸ್ಗಳಿಂದ ಆ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿರ್ಲಿಲ್ಲ. ಬಟ್ ಈಗ ಕರ್ಣ ಸೀರಿಯಲ್ ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಆ ಒಂದು ಎಪಿಸೋಡ್ಸ್ ಕೂಡ ಶೂಟ್ ಮಾಡಿದ್ದಾರೆ. ಲೈಕ್ ಕರ್ಣ ಸೀರಿಯಲ್ ಅವರು ಸರಿಗಮಪ ಶೋಗೆ ಹೋಗಿ ಅಲ್ಲಿ ಸೆಕೆಂಡ್ ಪ್ರೋಮೋನ ರಿಲೀಸ್ ಮಾಡಿಸಿದ್ದಾರೆ. ಆ ಸರಿಗಮಪ ಶೋಗೆ ಕಿರಣ್ ರಾಜ್ ಅವರು ಹೋಗಿರ್ತಾರೆ, ಭವ್ಯ ಗೌಡ ಅವರು ಹೋಗಿರ್ತಾರೆ, ಹಾಗೆ ನಮ್ರತಾ ಗೌಡ ಅವರು ಹೋಗಿರ್ತಾರೆ. ಅಂಡ್ ಕಿರಣ್ ರಾಜ್ ಮತ್ತೆ ಭವ್ಯ ಗೌಡ ಅವ್ರದ್ದು ಒಂದು ಆಕ್ಟ್ ಅನ್ನು ಸಹ ಸ್ಟೇಜ್ ಮೇಲೆ ಮಾಡಿಸ್ತಾರೆ. ಲೈಕ್ ಎಲ್ಲರೂ ಈಗಾಗಲೇ ನೋಡಿರುವಂತಹ ಒಂದು ಸೀನ್ ಅನ್ನ ಆಕ್ಟ್ ಮಾಡಿಸ್ತಾರೆ. ಲೈಕ್ ಭವ್ಯ ಗೌಡ ಅವ್ರು ಏನ್ ಮಳೆನಲ್ಲಿ ನೆನೀತಿರ್ಬೇಕಾದ್ರೆ ಕಿರಣ್ ರಾಜ್ ಅವರು ಬಂದ್ಬಿಟ್ಟು ಭವ್ಯ ಗೌಡ ಅವ್ರನ್ನ ಹಿಡ್ಕೋತಾರೆ. ಲೈಕ್ ಭವ್ಯ ಗೌಡ ಅವರು ಬೀಳುವಂತಹ ಸೀನಲ್ಲಿ ಕಿರಣ್ ರಾಜ್ ಅವ್ರು ಏನ್ ಬಂದು ಭವ್ಯನ ಹಿಡ್ಕೋತಾರೆ. ಸೊ ಆ ಒಂದು ಸೀನನ್ನ ಸ್ಟೇಜ್ ಮೇಲೆ ಎನಾಕ್ಟ್ ಮಾಡಿಸಿದ್ದಾರೆ. ಅಂಡ್ ಮಿಕ್ಕಿದಂತಹ ಸೀನ್ಸ್ಗಳ ಬಗ್ಗೆ, ಅಂದ್ರೆ ಕರ್ಣ ಸೀರಿಯಲ್ ಸೆಕೆಂಡ್ ಪ್ರೋಮೋದಲ್ಲಿ ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ಆ ಒಂದು ಶೋನಲ್ಲಿ ರಿವೀಲ್ ಮಾಡಿದ್ದಾರೆ. ಸೆಕೆಂಡ್ ಪ್ರೋಮೋನ ಆ ಶೋನಲ್ಲಿ ರಿವೀಲ್ ಮಾಡಿದ್ದಾರೆ. ಅಂಡ್ ಸೆಕೆಂಡ್ ಪ್ರೋಮೋದಲ್ಲಿ ಏನೇನ್ ಇರುತ್ತೆ ಅಂತ ಅಂದ್ರೆ, ಸೆಕೆಂಡ್ ಪ್ರೋಮೋದಲ್ಲಿ ನಮ್ರತಾ ಗೌಡ ಅವ್ರು ಇರ್ತಾರ ಇಲ್ಲ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಪ್ರಶ್ನೆ ಆಗಿತ್ತು. ಬಟ್ ಸೆಕೆಂಡ್ ಪ್ರೋಮೋದಲ್ಲಿ ನಮ್ಮೆಲ್ರಿಗೂ ಸಹ ಕಿರಣ್ ರಾಜ್ ಮತ್ತೆ ಭವ್ಯ ಗೌಡ ಅವರ ಒಂದು ರೊಮ್ಯಾಂಟಿಕ್ ಸೀನ್ ಅನ್ನ ನೋಡ್ಬೋದಾಗಿದೆ. ನಮ್ರತಾ ಗೌಡ ಅವರು ಈ ಒಂದು ಸೆಕೆಂಡ್ ಪ್ರೋಮೋದಲ್ಲಿ ಕಾಣಿಸ್ಕೊಳೋದಿಲ್ಲ. ಈ ಒಂದು ಸೆಕೆಂಡ್ ಪ್ರೋಮೋ ಬಿಟ್ಟ ಕೆಲವೇ ಕೆಲವು ದಿನಗಳಲ್ಲಿ, ಅಂದ್ರೆ ಇನ್ನೊಂದಷ್ಟು ದಿನ ಆದ್ಮೇಲೆ ನಮ್ರತಾ ಗೌಡ ಅವರ ಒಂದು ಪ್ರೋಮೋ ಕೂಡ ರಿಲೀಸ್ ಮಾಡ್ತಾರೆ. ಇವಾಗ ಸದ್ಯಕ್ಕೆ ಕಿರಣ್ ರಾಜ್ ಅವರ ಪ್ರೋಮೋ ಒಂದು ಸಪರೇಟ್ ಆಗಿ ಬಿಟ್ಟಿದ್ರು ಫಸ್ಟ್ ಪ್ರೋಮೋ ಆಗಿ. ಈಗ ಸೆಕೆಂಡ್ ಪ್ರೋಮೋ ಆಗಿ ಕಿರಣ್ ರಾಜ್ ಮತ್ತೆ ಭವ್ಯ ಗೌಡ ಅವರ ಒಂದು ಮೀಟಪ್ ಪ್ರೋಮೋನ ಬಿಡ್ತಿದ್ದಾರೆ. ಲೈಕ್ ಆ ಒಂದು ಪ್ರೋಮೋ ಕೂಡ ತುಂಬಾನೇ ರೊಮ್ಯಾಂಟಿಕ್ ಆಗಿದೆ ನೋಡೋದಕ್ಕೆ. ಅಂಡ್ ನಾನು ಕೂಡ ಆ ಪ್ರೋಮೋನ ನೋಡಿದ್ದೀನಿ. ಸೆಕೆಂಡ್ ಪ್ರೋಮೋದಲ್ಲಿ ಏನೇನಿರುತ್ತೆ ಅಂತಂದ್ರೆ, ಲೈಕ್ ಕಿರಣ್ ರಾಜ್ ಅವರು ಆಲ್ರೆಡಿ ಡಾಕ್ಟರ್ ಆಗಿರ್ತಾರೆ, ಭವ್ಯ ಗೌಡ ಅವರು ಒಂಥರ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇರ್ತಾರೆ ಅಂತಾನೆ ಹೇಳ್ಬೋದು. ಒಂದು ಕಾಲೇಜ್ ಕಮ್ ಹಾಸ್ಪಿಟಲ್ ಅಲ್ಲಿ ಟ್ರೈನಿಂಗ್ ಮಾಡ್ತಿರುವಂತಹ ಸ್ಟೂಡೆಂಟ್ಸ್ ಕೂಡ ಇರ್ತಾರೆ, ಇನ್ನೂ ಓದ್ತಿರುವಂತಹ ಸ್ಟೂಡೆಂಟ್ಸ್ ಕೂಡ ಇರ್ತಾರೆ, ಹಾಗೆ ಡಾಕ್ಟರ್ಸ್ ಕೂಡ ಇರ್ತಾರೆ. ಸೊ ಆ ರೀತಿ ಇರುವಂತಹ ಕಾಲೇಜ್ ಕಮ್ ಹಾಸ್ಪಿಟಲ್ ಮುಂದೆ ಒಬ್ಬ ಪ್ರೆಗ್ನೆಂಟ್ ಲೇಡಿಗೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಪೇಯ್ನ್ ಸ್ಟಾರ್ಟ್ ಆದಾಗ ಅವರ ಸಹಾಯಕ್ಕೆ ಯಾರೂ ಸಹ ಬರೋದಿಲ್ಲ. ಆ ಒಂದು ಟೈಮಲ್ಲಿ ಕಿರಣ್ ರಾಜ್ ಅವರು ಬಂದು ಆ ಪ್ರೆಗ್ನೆಂಟ್ ಲೇಡಿಗೆ ಹೆಲ್ಪ್ ಅನ್ನ ಮಾಡ್ತಾರೆ. ಪ್ರೆಗ್ನೆಂಟ್ ಲೇಡಿನ ಸ್ಟ್ರೆಚರ್ ಮೇಲೆ ಮಲಗಿಸ್ಕೊಡ್ತಾರೆ. ಕಿರಣ್ ರಾಜ್ ಅವ್ರು ಏನ್ ಪ್ರೆಗ್ನೆಂಟ್ ಲೇಡಿನ ಎಬ್ಬರಿಸ್ತಿರ್ತಾರೆ, ಆ ಒಂದು ಟೈಮಲ್ಲಿ ಭವ್ಯ ಗೌಡ ಅವರು ಕೂಡ ಎಂಟ್ರಿ ಆಗ್ತಾರೆ. ಭವ್ಯ ಗೌಡ ಅವರು ಕೂಡ ಆ ಒಂದು ಹೆಲ್ಪ್ ಮಾಡೋದಕ್ಕೆ ಕೈಯನ್ನ ಹಾಕ್ತಾರೆ ಅಂತಾನೆ ಹೇಳ್ಬೋದು.
ಸೊ ಇಬ್ರು ಸೇರ್ಕೊಂಡು ಅವ್ರನ್ನ ಸ್ಟ್ರೆಚರ್ ಮೇಲೆ ಮಲಗಿಸಿ ನಂತರ ಅವ್ರನ್ನ ಹಾಸ್ಪಿಟಲ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟಲ್ ಒಳಗಡೆ ಕರ್ಕೊಂಡು ಹೋದ್ಮೇಲೆ ಅವ್ರನ್ನ OT ರೂಮ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಬೇಬಿ ಡೆಲಿವರಿ ಕೂಡ ಮಾಡ್ತಾರೆ. ಆ ಟೈಮಲ್ಲಿ ಕಿರಣ್ ರಾಜ್ ಅವರು ಡೆಲಿವರಿ ಮಾಡಬೇಕಾದ್ರೆ ಭವ್ಯ ಗೌಡ ಅವರು ಅವ್ರ ಪಕ್ಕನೇ ಇರ್ತಾರೆ. ಭವ್ಯ ಗೌಡ ಅವರು ಕಿರಣ್ ರಾಜ್ ಅವ್ರನ್ನ ರೊಮ್ಯಾಂಟಿಕ್ ಆಗಿ ನೋಡ್ತಿರ್ತಾರೆ ಅಂತಾನೆ ಹೇಳ್ಬೋದು. ಭವ್ಯ ಗೌಡ ಅವ್ರಿಗೆ ಆಲ್ರೆಡಿ ಕಿರಣ್ ರಾಜ್ ಅವ್ರ ಮೇಲೆ ಲವ್ ಆಗೋಗಿದೆ ಅಂತಾನೆ ಹೇಳ್ಬೋದು. ಲೈಕ್ ಇಬ್ರು ಸಹ ಮೀಟ್ ಆಗ್ತಾರೆ, ಮೀಟ್ ಆದ್ಮೇಲೆ ಲವ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ ಅನ್ನೋ ರೀತಿ ಸ್ಟೋರಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಪ್ರೋಮೋದಲ್ಲಿ ನೋಡ್ತಿದ್ರೆ ಆಲ್ರೆಡಿ ಭವ್ಯ ಗೌಡ ಅವ್ರಿಗೆ ಕಿರಣ್ ರಾಜ್ ಅವ್ರ ಮೇಲೆ ಲವ್ ಇದೆ ಅಂತಾನೆ ಹೇಳ್ಬೋದು. ಆ ರೀತಿನೇ ಒಂಥರ I to eye contact ಮಾಡ್ತಿರ್ತಾರೆ ಭವ್ಯ ಗೌಡ ಅವರು. ಸೊ ಈ ರೀತಿಯಾದಂತಹ ಸ್ಟೋರಿಯನ್ನ ಸೆಕೆಂಡ್ ಪ್ರೋಮೋದಲ್ಲಿ ಇಟ್ಟಿದ್ದಾರೆ. ಈ ಒಂದು ಪ್ರೋಮೋಗೆ ಸಾಕಷ್ಟು ಜನ ಕಾಯ್ತಿದ್ರು ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ರು ಜನಗಳು, ಪ್ರೋಮೋದಲ್ಲಿ ಏನಿರುತ್ತೆ, ಯಾವ ರೀತಿ ಬರುತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಜನಗಳು ವೇಟ್ ಮಾಡ್ತಿದ್ರು. ಅಂಡ್ ನಮ್ರತಾ ಅವರು ಈ ಒಂದು ಪ್ರೋಮೋದಲ್ಲಿ ಕಾಣಿಸ್ಕೊಂಡಿಲ್ಲ. ನಮಗೆ ಈ ಪ್ರೋಮೋದಲ್ಲಿ ಕಾಣಿಸ್ಕೊಂಡಿರೋದು ಕಿರಣ್ ರಾಜ್ ಹಾಗೆ ಭವ್ಯ ಗೌಡ ಅವರು ಮಾತ್ರ. ಹಾಗೆ ಭವ್ಯ ಗೌಡ ಅವರ ಒಂದಿಷ್ಟು ವಿಡಿಯೋಗಳು, ಶೂಟಿಂಗ್ ವಿಡಿಯೋಸ್ಗಳು ಅದೇನು ಲೀಕ್ ಆಗಿತ್ತು ಅದನ್ನು ಕೂಡ ಈ ಒಂದು ಪ್ರೋಮೋದಲ್ಲಿ ನಮಗೆ ತೋರಿಸ್ತಿದ್ದಾರೆ. ಲೈಕ್ ಮಳೆ ಬರ್ತಿರೋದು, ಮಳೆ ಬರ್ಬೇಕಾದ್ರೆ ಭವ್ಯ ಗೌಡ ಅವ್ರು ಬಿದ್ದಿರೋದು ಅದನ್ನು ಕೂಡ ಈ ಒಂದು ಪ್ರೋಮೋದಲ್ಲಿ ತೋರಿಸಿರ್ತಾರೆ. ಸೊ ಈ ರೀತಿಯಾದಂತಹ ಸೆಕೆಂಡ್ ಪ್ರೋಮೋ ರೆಡಿ ಆಗಿದೆ. And second promo first promo ಮಾಡಿದಂತಹ ದಾಖಲೆನ ಬೀಟ್ ಮಾಡುತ್ತಾ ಇಲ್ಲ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಕರ್ಣ ಸೀರಿಯಲ್ ಬಗ್ಗೆ ಹೇಳಬೇಕು ಅಂತಂದ್ರೆ ಜನಗಳು ಸಿಕ್ಕಾಪಟ್ಟೆ ಲವನ್ನ ತೋರಿಸ್ತಿದ್ದೀರಾ ಕರ್ಣ ಸೀರಿಯಲ್ಗೆ. ಸೀರಿಯಲ್ ಇನ್ನೂ ಶುರುನೇ ಆಗಿಲ್ಲ ಅಂಡ್ ಜನಗಳಿಗೆ ಒಂದಿಷ್ಟು ನಿರಾಸೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸೆಕೆಂಡ್ ಪ್ರೋಮೋಗೋಸ್ಕರ ಜನಗಳು ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದಾರೆ. ಇಷ್ಟು ದಿವಸ ತಗೊಳ್ಳುವಂತಹ ಅವಶ್ಯಕತೆ ಇರಲಿಲ್ಲ. ಬಟ್ ಅವರ ರೀಸನ್ಸ್ ಏನೇನಿರುತ್ತೆ ಅನ್ನೋದು ನಮಗೂ ಸಹ ಗೊತ್ತಿರಲ್ಲ, ನಾವು ಸಹ ಅದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಪ್ರೋಮೋ ಬಿಟ್ಟರು ಅದೇನೋ ಹಿಟ್ ಆಯ್ತು ಅಂದಿದ ತಕ್ಷಣ ಹಿಂದೆನೇ ಸೆಕೆಂಡ್ ಪ್ರೋಮೋ ಬಿಡೋದಕ್ಕಾಗಲ್ಲ. ಸೊ ಅವರ ಒಂದು ವರ್ಕ್ಸ್ ಏನೇನಿರುತ್ತೆ ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಸೆಕೆಂಡ್ ಪ್ರೋಮೋನ ಬಿಡಬೇಕಾಗುತ್ತೆ. ಸೊ ಅಂತಹ ಸೆಕೆಂಡ್ ಪ್ರೋಮೋನ ತುಂಬಾನೇ ರಿಚ್ ಆಗಿ ತೆಗೆದಿರುವಂತಹ ಒಂದು ರೊಮ್ಯಾಂಟಿಕ್ ಸೆಕೆಂಡ್ ಪ್ರೋಮೋನ ನಮಗೆ ಸ್ಯಾಟರ್ಡೆ ಅಥವಾ ಸಂಡೇ ಸರಿಗಮಪ ಶೋನಲ್ಲಿ ನೋಡುವಂತಹ ಚಾನ್ಸಸ್ ಇದೆ. ಅಂಡ್ ಈ ವಾರ ಟೆಲಿಕಾಸ್ಟ್ ಆಗುವಂತಹ ಸರಿಗಮಪ ಶೋನಲ್ಲಿ ಅಂದ್ರೆ ಸ್ಯಾಟರ್ಡೆ ಸಂಡೇ ಶೋನಲ್ಲಿ ನಮ್ಮ ಕಿರಣ್ ರಾಜ್ ಹಾಗೆ ಭವ್ಯ ಗೌಡ, ನಮ್ರತಾ ಗೌಡ ಅವರು ಗೆಸ್ಟ್ ಆಗಿ ಎಂಟ್ರಿಯನ್ನ ಪಡ್ಕೊಂಡಿದ್ದಾರೆ. ಆ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ. ಗೆಸ್ಟ್ ಅಪಿಯರೆನ್ಸ್ ಮಾಡಿ ಸೆಕೆಂಡ್ ಪ್ರೋಮೋನ ಆ ಒಂದು ವೇದಿಕೆ ಮೇಲೆನೆ ರಿಲೀಸ್ ಮಾಡ್ತಿದ್ದಾರೆ. ಸೊ ನಾವು ಈ ವಾರ ಅಂದ್ರೆ ಸಾಕಷ್ಟು ಜನ ವೇಟ್ ಮಾಡ್ತಿದ್ರಿ ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳಿ. ಒಂದಿಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಗಳನ್ನ ಹಾಕಿದ್ರು. ಲೈಕ್ ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ ಅಂತಂದ್ರೆ IPL ಮುಗಿದ ಮೇಲೆ ಬರುತ್ತೆ ಅಂತ ಹೇಳಿ ಒಂದಿಷ್ಟು ಜನ ಹಾಕಿದ್ರು. ಆ ಒಂದು ಮಾಹಿತಿನ ನೋಡ್ಬಿಟ್ಟು ನಾನು ಕೂಡ ಅದ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕಿದ್ದೆ. ಹಾಗೆ ಒಂದಿಷ್ಟು ಜನ ಬಸವ ಜಯಂತಿಗೆ ಈ ಒಂದು ವಿಡಿಯೋ ಬರುತ್ತೆ ಅಂತ ಹೇಳಿದ್ರು, ಅದ್ರ ಬಗ್ಗೆ ಕೂಡ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಫೈನಲ್ ಆಗಿ ಹೇಳ್ತಿರೋದೇನಂತಂದ್ರೆ ನಿಮಗೆ ಸೆಕೆಂಡ್ ಪ್ರೋಮೋ ಸ್ಯಾಟರ್ಡೆ ಅಥವಾ ಸಂಡೇ ಖಂಡಿತವಾಗ್ಲೂ ಸಿಗುತ್ತೆ. ಲೈಕ್ ಗೆಸ್ಟ್ ಆಗಿ ಬಂದಂತಹ ಎಪಿಸೋಡ್ನ ನಮಗೆ ಅವರು ಸ್ಯಾಟರ್ಡೆ ತೋರಿಸಿದ್ರೆ ಸ್ಯಾಟರ್ಡೆನೇ ನಮಗೆ ಈ ಸೆಕೆಂಡ್ ಪ್ರೋಮೋದಲ್ಲಿ ಏನೇನಿದೆ ಅನ್ನೋದು ಗೊತ್ತಾಗುತ್ತೆ. ಅಥವಾ ಅವರು ಗೆಸ್ಟ್ ಆಗಿ ಬಂದಿರೋ ಎಪಿಸೋಡ್ಸ್ನ ಸಂಡೇ ಟೆಲಿಕಾಸ್ಟ್ ಮಾಡಿದ್ರು ಅಂತಂದ್ರೆ ಲೈಕ್ ನಾವು ಸಂಡೇ ಆದರೂ ನೋಡ್ಬೋದಾಗಿದೆ. ಒಟ್ಟಿನಲ್ಲಿ ಈ ಸ್ಯಾಟರ್ಡೆ ಸಂಡೇ ಅಷ್ಟರಲ್ಲಿ ನಮಗೆ ಸೆಕೆಂಡ್ ಪ್ರೋಮೋ ನಮ್ಮೆಲ್ರಿಗೂ ಸಹ ಗೊತ್ತಾಗಿರುತ್ತೆ. ಆ್ಯಂಡ್ ಸೆಕೆಂಡ್ ಪ್ರೋಮೋದಲ್ಲಿ ಏನೇನಿದೆ ಅನ್ನೋದನ್ನು ಸಹ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ ನಿಮಗೆಲ್ಲ. ಬಟ್ ನೀವು ಅದನ್ನು ಲೈವ್ ಆಗಿ ಟೆಲಿಕಾಸ್ಟ್ ಆಗೋದನ್ನು ನೋಡಬೇಕು ಅಂತಂದರೆ ಈ ವಾರದ ಸರಿಗಮಪ ಶೋನ ನೋಡಬೇಕಾಗತ್ತೆ.
ಕಿರಣ್ ರಾಜ್ ಅವರಾಗಿರ್ಬೋದು, ನಮ್ರತಾ ಗೌಡ ಅವರಾಗಿರ್ಬೋದು ಅಥವಾ ಭವ್ಯ ಗೌಡ ಅವರಾಗಿರ್ಬೋದು, ಮೂರು ಜನನೂ ಕೂಡ ಈ ಒಂದು ಸರಿಗಮಪ ಸ್ಟೇಜ್ ಮೇಲೆ ಬಂದಿದ್ದಾರೆ. ಆ್ಯಂಡ್ ಅವರವರ ಕ್ಯಾರೆಕ್ಟರ್ ಹೆಸರುಗಳನ್ನು ಸಹ ಈ ಒಂದು ಸ್ಟೇಜ್ ಮೇಲೆ ರಿವೀಲ್ ಮಾಡ್ತಿದ್ದಾರೆ. ಅದ್ರ ಪ್ರಕಾರ ನೋಡೋದಾದ್ರೆ ನಮ್ಮ ಕಿರಣ್ ರಾಜ್ ಅವರ ಒಂದು ಕ್ಯಾರೆಕ್ಟರ್ ನೇಮ್ ಬಂದ್ಬಿಟ್ಟು ಕರ್ಣ ಆಗಿರುತ್ತೆ. ಆ್ಯಂಡ್ ಭವ್ಯ ಗೌಡ ಅವರ ಒಂದು ಕ್ಯಾರೆಕ್ಟರ್ ನೇಮ್ ಬಂದ್ಬಿಟ್ಟು ನಿಧಿ ಆಗಿರುತ್ತೆ. ಆ್ಯಂಡ್ ನಮ್ರತಾ ಗೌಡ ಅವರ ಒಂದು ಕ್ಯಾರೆಕ್ಟರ್ ನೇಮ್ ಬಂದ್ಬಿಟ್ಟು ನಿತ್ಯ ಆಗಿರುತ್ತೆ. ಸೊ ಈ ರೀತಿಯಾದಂತಹ ಕ್ಯಾರೆಕ್ಟರ್ಸ್ನ ಇಟ್ಕೊಂಡು ಕರ್ಣ ಸೀರಿಯಲ್ ಸ್ಟೋರಿನ ಲೈನ್ ಅಪ್ ಮಾಡಿದ್ದಾರೆ. ಸರ್ ಆ್ಯಂಡ್ ಸರಿಗಮಪದ ಆಂಕರ್ ಆದಂತಹ ಅನುಶ್ರೀ ಅವರು ಸಹ ಈ ಒಂದು ಕ್ಯಾರೆಕ್ಟರ್ಸ್ ಬಗ್ಗೆ ರಿವೀಲ್ ಮಾಡ್ತಾರೆ. ರಿವೀಲ್ ಮಾಡಿ ಈ ಒಂದು ಸೀರಿಯಲ್ ಅಲ್ಲಿ ಇಬ್ರು ನಾಯಕಿಯರಿದ್ದಾರೆ. ನಾಯಕಿಯರ ಹೆಸರು ಬಂದ್ಬಿಟ್ಟು ನಿಧಿ ಮತ್ತೆ ನಿತ್ಯ ಅಂತ ಹೇಳ್ತಾರೆ. ನಿತ್ಯ ಅಂತ ಹೇಳಿ ಯಾರ್ ನಿಧಿ ಯಾರ್ ನಿತ್ಯ ಅಂತ ಅನುಶ್ರೀ ಅವ್ರು ಕೇಳ್ತಾರೆ. ಆಗ ಭವ್ಯ ಗೌಡ ಅವ್ರು ಹೇಳ್ತಾರೆ, ನೀವೇ ಕಂಡುಹಿಡೀರಿ ಅಂತ ಹೇಳ್ತಾರೆ. ಆಗ ಅನುಶ್ರೀ ಅವರು ಹೇಳ್ತಾರೆ, ನಮ್ರತಾ ಗೌಡ ಅವ್ರು ಬಂದ್ಬಿಟ್ಟು ನಿತ್ಯ ಆ್ಯಂಡ್ ಭವ್ಯ ಗೌಡ ಅವರು ಬಂದ್ಬಿಟ್ಟು ನಿಧಿ ಅಂತ ಹೇಳ್ತಾರೆ. ಆಗ ಭವ್ಯ ಗೌಡ ಅವರು ಕರೆಕ್ಟ್ ಅಂತ ಹೇಳ್ತಾರೆ. ಸೊ ಅವಾಗ ಎಲ್ರಿಗೂ ಸಹ ಗೊತ್ತಾಗುತ್ತೆ ಭವ್ಯ ಗೌಡ ಅವರ ಒಂದು ಕ್ಯಾರೆಕ್ಟರ್ ನೇಮ್ ಬಂದ್ಬಿಟ್ಟು ನಿಧಿ ಅಂತ ಹೇಳಿ, ಹಾಗೆ ನಮ್ರತಾ ಗೌಡ ಅವರ ಕ್ಯಾರೆಕ್ಟರ್ ನೇಮ್ ಬಂದ್ಬಿಟ್ಟು ನಿತ್ಯ ಅಂತ ಹೇಳಿ ಅನ್ನೋದು ಎಲ್ರಿಗೂ ಸಹ ಗೊತ್ತಾಗುತ್ತೆ. ಸೊ ಕ್ಯಾರೆಕ್ಟರ್ಸ್ ನೇಮ್ಸ್ ಅನ್ನು ಸಹ ರಿವೀಲ್ ಮಾಡಿದ್ದಾರೆ, ಸೆಕೆಂಡ್ ಪ್ರೋಮೋನು ಸಹ ರಿಲೀಸ್ ಮಾಡಿದ್ದಾರೆ. ಸೊ ಇನ್ನೇನ್ ಬೇಕು ಜನಗಳಿಗೆ? ನೆಕ್ಸ್ಟ್ ಈ ಸೆಕೆಂಡ್ ಪ್ರೋಮೋ ಬಂತು ಅಂತಂದ್ರೆ ಅದು ಕೂಡ ಸಿಕ್ಕಾಪಟ್ಟೆ ಟ್ರೆಂಡ್ ಆಗುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ ಸೀರಿಯಲ್ ಆ ಮಟ್ಟಕ್ಕೆ ಹೈಪ್ ಅನ್ನ ಕ್ರಿಯೇಟ್ ಮಾಡಿದೆ. ಸೊ ಅದು ಕೂಡ ವೈರಲ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಅಂಡ್ ಜನಗಳಂತೂ ಜಾತಕ ಪಕ್ಷಿ ತರ ಕಾಯ್ತಾ ಇದ್ರು ಅಂತಾನೆ ಹೇಳ್ಬೋದು ಈ ಒಂದು ಸೆಕೆಂಡ್ ಪ್ರೋಮೋಗೋಸ್ಕರ. ಇನ್ನೇನು ಸೆಕೆಂಡ್ ಪ್ರೋಮೋ ಬಂದಾಯ್ತು. ಸೆಕೆಂಡ್ ಪ್ರೋಮೋದಲ್ಲಿ ನಮ್ರತಾ ಗೌಡ ಅವ್ರು ಇಲ್ಲ ಅನ್ನೋದು ಗೊತ್ತಾಯ್ತು. ಅದರಲ್ಲಿ ಭವ್ಯ ಗೌಡ ಮತ್ತೆ ಕಿರಣ್ ರಾಜ್ ಅವ್ರು ಮಾತ್ರ ಕಾಣಿಸ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಯ್ತು. ಸೊ ಥರ್ಡ್ ಪ್ರೋಮೋಗೋಸ್ಕರ ಇನ್ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೆಕೆಂಡ್ ಪ್ರೋಮೋದಲ್ಲಿ ನಮ್ರತಾ ಗೌಡ ಅವ್ರು ಇಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಥರ್ಡ್ ಪ್ರೋಮೋ ಯಾವಾಗ ಬರುತ್ತೆ, ಥರ್ಡ್ ಪ್ರೋಮೋದಲ್ಲೂ ನಮ್ರತಾ ಗೌಡ ಹಾಗೆ ಕಿರಣ್ ರಾಜ್ ಅವರ ಮೀಟಪ್ ಇರುತ್ತಾ ಅಥವಾ ನಮ್ರತಾ ಗೌಡ ಅವ್ರದ್ದೇ ಸಪ್ರೇಟ್ ಪ್ರೋಮೋ ಇರುತ್ತಾ ಅನ್ನುವಂತಹ ಪ್ರಶ್ನೆಗಳೆಲ್ಲ ಕಾಡೋದಕ್ಕೆ ಶುರುವಾಗುತ್ತೆ. ಆ್ಯಂಡ್ ಅದ್ರ ಬಗ್ಗೆನೂ ಕೂಡ ಇನ್ನು ಮುಂದೆ ವಿಡಿಯೋ ಬರ್ತಾ ಇರುತ್ತೆ. ಯಾಕಂದರೆ ಕೇಳುವಂತಹ ಪ್ರಶ್ನೆಗೆ ಉತ್ತರ ಕೊಡಬೇಕಾಗುತ್ತೆ ನಾನು. ಸೊ ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಗೊತ್ತಿರುತ್ತೆ ಅದನ್ನ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನನ ನಾನು ಮಾಡ್ತಿರ್ತೀನಿ. ಸೊ ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಓಕೆನಾ? ಲೈಕ್ ಕನ್ನಡ ಸೀರಿಯಲ್ ಏನೇ ಅಪ್ಡೇಟ್ ಇದ್ರೂ ನಾನು ನನ್ನ ಒಂದು ಚಾನಲಲ್ಲಿ ಕೊಡ್ತಾ ಇರ್ತೀನಿ. ಲೈಕ್ ಇವಾಗ ಅರೌಂಡ್ ಟೈಮ್ ಒಂದು 1:30 ಆಗಿದೆ, ನೈಟ್ 1:30. ನಾನು ಮದುವೆ ಫಂಕ್ಷನಲ್ಲಿ ಇದ್ದೀನಿ. ಆ ಮದುವೆ ಫಂಕ್ಷನ್ ಅರ್ಶಿನ ಶಾಸ್ತ್ರ ನಡೀತಿತ್ತು, ಅದೆಲ್ಲ ಮುಗಿಸ್ಕೊಂಡು ಬಂದು ನಾನು ವೀಡಿಯೋ ಮಾಡಲೇಬೇಕು ಅಂತ ಹೇಳಿ, ಒಂದು ಸೆಕೆಂಡ್ ಪ್ರೋಮೋ ಬಗ್ಗೆ ಮಾತಾಡಲೇಬೇಕು ಅಂತ ಹೇಳಿ ಇಷ್ಟೊತ್ತಾದರೂ ಪರವಾಗಿಲ್ಲ ಅಂತ ಹೇಳಿ ವೀಡಿಯೋಸ್ನ ಮಾಡಿ ಹಾಕ್ತಿದ್ದೀನಿ. ಲೈಕ್ ಈ ರೀತಿ ಕನ್ನಡ ಸೀರಿಯಲ್ ಏನೇ ಅಪ್ಡೇಟ್ ಬಂದ್ರೂ ಸಹ ನಾನು ಈ ಒಂದು ಚಾನಲಲ್ಲಿ ಅಪ್ಡೇಟ್ ಮಾಡ್ತಿರ್ತೀನಿ. ಹಾಗೆ ಭವ್ಯ ಗೌಡ ಅವರ ಒಂದು ಅಪ್ಡೇಟ್ಸನ್ನು ಸಹ ಕೊಟ್ಟಿರ್ತೀನಿ, ತ್ರಿವಿಕ್ರಮ್ ಅವರ ಅಪ್ಡೇಟ್ಸನ್ನು ಸಹ ಕೊಟ್ಟಿರ್ತೀನಿ. ಯಾಕೆ ಅಂತಂದರೆ ಲೈಕ್ ನನ್ನ ಚಾನಲಲ್ಲಿ ಸಾಕಷ್ಟು ಜನ ಫಾಲೋವರ್ಸ್ ಇರೋದು, ಸಾಕಷ್ಟು ಜನ ಸಬ್ಸ್ಕ್ರೈಬರ್ಸ್ ಇರೋದು ಇವ್ರ ಬಗ್ಗೆ ಅಪ್ಡೇಟ್ಸ್ಗಳನ್ನ ತಿಳ್ಕೊಬೇಕು ಅಂತ ಅನ್ನೋರೇ ಜಾಸ್ತಿ ಇರೋದು. ಲೈಕ್ ಭವ್ಯ ಗೌಡ ಅವರ ಬಗ್ಗೆ ಅಪ್ಡೇಟ್ಸ್ ತಿಳ್ಕೊಬೇಕು ಅನ್ನೋರು, ತ್ರಿವಿಕ್ರಮ್ ಅವ್ರ ಬಗ್ಗೆ ಅಪ್ಡೇಟ್ಸ್ ತಿಳ್ಕೊಬೇಕು ಅನ್ನೋರೇ ನನ್ನ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜನ ಇರೋದು. ಸೊ ಈ ಒಂದು ಕಾರಣಕ್ಕಾಗಿ ನಾನು ಇವ್ರ ಬಗ್ಗೆ ಅಪ್ಡೇಟ್ಸ್ಗಳನ್ನ ಪ್ರತಿದಿನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಲೈಕ್ ಆಲ್ಮೋಸ್ಟ್ ಏನೇ ಕೆಲಸ ಇದ್ರೂ ಸಹ ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ತೀರಾ ಜಾಸ್ತಿ ಆಯಿತು, ಲೈಕ್ ನನ್ನ ಕೈಲಿ ಟೈಮ್ ಮ್ಯಾನೇಜ್ ಮಾಡೋಕೆ ಆಗ್ತಿಲ್ಲ ಅನ್ನೋಂತಹ ಟೈಮಲ್ಲಿ ಯಾವುದೋ ಒಂದೊಂದು ದಿವಸ ಮಿಸ್ ಮಾಡ್ಬೋದು ಅಷ್ಟೇ. ಬಟ್ ಪ್ರತಿದಿನ ಇದ್ರ ಬಗ್ಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ. ಇವ್ರು ಏನೇನು ಮಾಡ್ತಿರ್ತಾರೆ, ಎಲ್ಲೆಲ್ಲಿಗೆ ಹೋಗ್ತಿರ್ತಾರೆ ಆ್ಯಂಡ್ ಒಟ್ಟಿಗೆ ಇದ್ದಾರಾ ಇಲ್ವಾ ಅಥವಾ ದೂರ ಆಗಿದ್ದಾರಾ, ಇವರಿಬ್ಬರ ಬಗ್ಗೆ ಏನೇ ವಿಚಾರ ಗೊತ್ತಾದರೂ ನನ್ನ ಒಂದು ಚಾನಲಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Good night, love you all, take care, bye bye.